ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. So ಇವತ್ತಿನ ವ್ಲಾಗ್ ಎಲ್ಲಿಂದ ಎಲ್ಲಿಗಪ್ಪ ಅಂದರೆ, ನಮ್ಮ ಗಾಡಿ ನಿನ್ನೆ ಕಲ್ಲಂಗಡಿ ಹಣ್ಣು ತುಂಬಿಕೊಂಡು ಹಾಸನಿಗೆ ಬಂದು ಕಲ್ಲಂಗಡಿ ಹಣ್ಣು ಖಾಲಿ ಮಾಡಿ, ಸೊ ಆಫೀಸ್ ಹತ್ರ ಹೋಗಿ ಆಫೀಸ್ ಹತ್ರ ಒಂದು ದಿನ ವೆಯ್ಟ್ ಮಾಡಾದಮೇಲೆ ನಾಗ್ಪುರ್ಗೆ ಲೋಡ್ ಬಂದಿದೆ ನಮಗೆ. ಸೊ ಎಲ್ಲಿಂದ ಅಂದರೆ ಯಡಿಯೂರಿಂದ ನಾಗ್ಪುರ್ಗೆ 12 ಟನ್ ಕಂಡೀಷನ್ನು ಕುಂಬಳಕಾಯಿ ಲೋಡ್ ಇರೋದು. ಸೊ ಅದಕ್ಕೆ ಲೋಡೆಲ್ಲ ಕನ್ಫರ್ಮ್ ಮಾಡಿಕೊಂಡು, ಸೊ ಹಾಸನಿಂದ ಡೀಸೆಲ್ ಹಾಕ್ಸ್ಕೊಂಡು MT Yediyur ಕಡೆ ಹೊರಟಿದ್ದೀನಿ. ಹಾಸನ್ ಬೈಪಾಸ್ ನೋಡಿ, ಸುಮಾರು ಒಂದು 2ರಿಂದ 3 ವರ್ಷ ಆಯ್ತೇನೋ ಇದನ್ನು ಕಿತ್ತಾಕಿ, ಇನ್ನೂ ರೆಡಿ ಮಾಡ್ತಾನೇ ಇದ್ದಾರೆ. ರೆಡಿ ಅಂತೂ ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ, ಆಗ್ತಾಯಿದೆ ಇನ್ನೇನು. ನೋಡೋಣ ಹಾಗಾದ್ಮೇಲೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಹೋಗೋಣ ಮುಂದೆ ಯಡಿಯೂರಿಗೆ. ಪಾರ್ಟಿಗೆ ಫೋನ್ ಮಾಡಿದ್ದೆ, ಫೋನ್ ಮಾಡೋದಕ್ಕೆ ಬಂದು ಸಿಟಿ ಒಳಗಡೆ ಹಾಕ್ಕೊಳ್ಳಿ ಅಂತ ಹೇಳಿದರು. ಬಟ್ ಸಿಟಿ ಒಳಗಡೆ ನಮಗೆಲ್ಲ ಅಷ್ಟು ಕಂಫರ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು, ಸೊ 11 ಕಿಲೋಮೀಟ್ರ್ ಮುಂಚೆನೇ ಒಂದು ಟೋಲ್ ಸಿಕ್ಕಿತ್ತು. ಟೋಲ್ ಹತ್ರ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಡು ಇಲ್ಲೇ ಮತ್ತೆ ಬೆಳಿಗ್ಗೆ ಹೋಗೋಣ ಅಂದ್ಕೊಂಡು ಇಲ್ಲೇ ಹೋಲ್ಡ್ ಆಯ್ತಾಯಿದ್ದೀನಿ, ಸ್ಟೇ ಆಯ್ತಾಯಿದ್ದೀನಿ. ಸೊ ಇಲ್ಲಿಂದ ಮತ್ತೆ ಬೆಳಿಗ್ಗೆ ಎದ್ಬಿಟ್ಟು ಹೋಗ್ಬೇಕು ಪಾರ್ಟಿ ಹತ್ರಕ್ಕೆ. ಸೊ ಬನ್ನಿ ಬೆಳಿಗ್ಗೆ ನೋಡುವ. ಬೆಳಿಗ್ಗೆ ಎದ್ಬಿಟ್ಟು ಯಡಿಯೂರು ಹತ್ರ ಬಂದು ಪಾರ್ಟಿಗೆ ಫೋನ್ ಮಾಡಿದೆ. ಮಾಡಿದ್ದಕ್ಕೆ ಮುಂದೆ 1 ಕಿಲೋಮೀಟ್ರ್ ಹೋಗಿ ರೈಟ್ ಸೈಡಲ್ಲಿ ವೇಮೆಂಟ್ ಇದೆ, ವೇಮೆಂಟ್ ಮಾಡಿಸ್ಕೊಂಡು ನೀವು ಬನ್ನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ವೇಮೆಂಟ್ ಹತ್ರ ಹೋಗಬೇಕು. ನೋಡೋಣ, ಮುಂದೆ ಹೋಗಿ ಯೂ ಟರ್ನ್ ಹತ್ರ ಒನ್ ವೇಲಿ ಹೋಗ್ಬೇಕಂತೆ, ಅದೊಂದು ಡೇಂಜರು. ಸೊ ನೋಡ್ಕೊಂಡು ಹೋಗ್ಬೇಕು ಹುಷಾರಾಗೆ. ಬನ್ನಿ ಹೋಗೋಣ. ವೇ ಬ್ರಿಡ್ಜ್ ಹತ್ರ ಬಂದು ನಿಲ್ಸಿದ್ದೀವಿ. ಇದೇ ವೇ ಬ್ರಿಡ್ಜ್ ಅನ್ಸುತ್ತೆ ನೋಡಿ. ನಿನ್ನೆ ಮೊನ್ನೆ ಯಾವುದೋ ಗಾಡಿ ಲೋಡ್ ಆಗಿದೆಯೇನೋ, ಎಲ್ಲ ಸ್ವಲ್ಪ ಇಲ್ಲೇ ಹಾಕಿದ್ದಾರೆ. HM load ಆಗಿರೋದು ಇದೇ ವೇ ಬ್ರಿಡ್ಜ್ ಅನ್ಸುತ್ತೆ. ಸೊ ಬರ್ತೀನಿ, ಅಲ್ಲಿ ಹಾಕೊಂಡಿರೋ ಅಂದರು, ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಪೇಮೆಂಟು ಹಾಕ್ಸ್ಕೊಂಡು ಅಲ್ಲಿ ಮುಂದೆ ಸರ್ಕಲ್ಗೆ ಬನ್ನಿ ಅಂತ ಹೇಳಿದ್ರು. ನಾನು ಇಷ್ಟೊತ್ತು ಕಾಯ್ದಿದ್ದು ವೇಸ್ಟ್ ಆಗೋಯ್ತು, ಇಲ್ಲಾಂದರೆ ಮೊದಲೇ ಪೇಮೆಂಟ್ ಹಾಕ್ಸ್ಕೊಂಡು ಇರ್ಬೋದಾಯಿತು. ಸೊ ಬನ್ನಿ, ಗಾಡಿ ಪೇಮೆಂಟ್ ಹತ್ರ ಹಾಕಿದ್ದೀವಿ, ಪೇಮೆಂಟ್ ಮಾಡಿಸ್ಕೊಂಡು ಹೋಗೋಣ. ವೇ ಬ್ರಿಡ್ಜ್ ಅವರು ಬಂದ್ಬಿಟ್ಟು ಬೆಳಗ್ಗೆ ಏನೋ ಮಾಡ್ತಾಯಿದ್ರು. ಇಲ್ಲಿ ನೋಡಿದ್ರೆ ಇನ್ನೂ ಆನೇ ಮಾಡಿಲ್ಲ, ಆನ್ ಮಾಡೋವರೆಗೂ ಗಾಡಿ ಹಾಕಂಗಿಲ್ಲ. ಸೊ ಮತ್ತೆ ಇವಾಗ ಹಿಂದೆ ತೆಗ್ದ್ಬಿಟ್ಟು ಮತ್ತೆ ಹಾಕ್ಬೇಕು ಮುಂದಕ್ಕೆ ಆನ್ ಮಾಡಾದ್ಮೇಲೆ. ಇವ್ರು ಯಾರು ಕಾಣಿಸ್ತಾನೆ ಇಲ್ಲ ಗುರು ಇಲ್ಲಿ. ಬ್ರಿಡ್ಜ್ ಅವ್ರಿಗೆ ಫೋನ್ ಮಾಡಿದ್ದೆ, ಒಂದು ನಿಮಿಷ ಬರ್ತೀನಿ, ಕಾಫಿ ಕುಡಿಯೋಕೆ ಹೋಗಿದ್ದೀನಿ, ನೀರು ತೊಗೊಂಬರ್ತೀನಿ ಹಂಗೆ ಅಂದರು. ಸೊ ಇನ್ನೂ ಆನ್ ಮಾಡಿಲ್ಲ, ಗಾಡಿ ಹಿಂದಕ್ಕೆ ಬಿಟ್ಬಿಡು, ಆನ್ ಮಾಡಾದ್ಮೇಲೆ ತೊಗೊಂಬರೀವಂತೆ ಅಂದರು. ಹಾಗೆ ಹಿಂದಕ್ಕೆ ಬಿಟ್ಟಿದ್ದೀನಿ, ನೋಡೋಣ ಬಂದಾದ್ಮೇಲೆ ಬೇಗ ಹಾಕ್ಸ್ಕೊಂಡು ಹೋಗೋಣ ಅಂದರು. ನೋಡಿ ಇವಾಗ ಆನ್ ಮಾಡ್ತಾರೆ, ಮುಂದಕ್ಕೆ ಬಿಡೋಣ.
ಪೇಮೆಂಟ್ ಮಾಡಿಸಿದ್ದಾಯ್ತು. ಇವಾಗ ಅಲ್ಲಿ ಮುಂದೆ ಸರ್ಕಲ್ಲು ಪಾಕಶಾಲಾ ಹೋಟೆಲ್ ಬರ್ತಾರೆ ರೈಟ್ ಸೈಡಲ್ಲಿ. ಸೊ ಆ ಹೋಟೆಲ್ ಹತ್ರ ಬನ್ನಿ ಸರ್ಕಲ್ಗೆ ಅಂತ ಹೇಳವ್ರೆ. ನಾಷ್ಟ ಎಲ್ಲ ತೊಗೊಂಡಿರ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಹೋಗಿ ಅವ್ರನ್ನೂ ಲೋ ಮಾಡಿಕೊಂಡು ಹೋಗೋಣ. ಸೊ ಇಲ್ಲೇ ರೈಟ್ ಸೈಡಲ್ಲಿ ಕಾಣಿಸ್ತಾ ಇದೆ ನೋಡಿ ಪಾಕಶಾಲಾ ಹೋಟೆಲು. ಸೊ ಚೀಲ ಹಿಡ್ಕೊಂಡು ಹುಡುಗರು ರೋಡಲ್ಲೇ ನಿಂತಿರ್ತಾರೆ, ಕರ್ಕೊಂಡು ನೀನು ಯಡಿಯೂರು ಹತ್ರ ಬಂದ್ಬಿಡು ಅಂತ ಹೇಳಿದ್ರು. ಯಾರು ಗುರು ಇಲ್ಲಿ ಚೀಲ ಹಿಡ್ಕೊಂಡು ಯಾರು ನಿಂತೇ ಇಲ್ಲ. ಓ, ಇಲ್ಲಿ ಗಾಡೀಲಿ ಇದ್ದಾರಲ್ಲ ಅವರೇ ಇರಬೇಕು.
ಕುಂಬಳಕಾಯಿ ಭಯ್ಯ, ಕುಂಬಳಕಾಯಿ ಕುಂಬಳಕಾಯಿ.
कन्नड़ा मालूम नहीं है?
हाँ।
हिंदी हिंदी। हाँ। कितना आदमी है? कितना आदमी है? आदमी कितना है? आदमी कितना है? लोड करने का आदमी कितना है?
कट्टू कट्टू तो।
बैठो बैठो, आ जाओ। तो दो आदमी है क्या? दो आदमी बस। किधर है? आगे आ जाओ आ जाओ। नाश्ता किसका? मेरा क्या है? चप्पल उधर ही निकालो, इस साइड में अंदर डालो। इधर रखना, इधर रखना। गंट मारो जाना बस।
कितना किलोमीटर जाना है इधर से? कितना किलोमीटर है?
2 kilometre, 2 kilometre.
हाँ, 10 किलोमीटर अंदर जाना है। इसमें जाना। लेफ्ट जाना है, राइट जाना है? राइट राइट, इस तरफ जाना है ना? राइट राइट है वो।
ಯಾವತ್ತು ನಿಲ್ಸಲ್ಲ ಅದು ಇದೆ ಎಲ್ಲ ನಿಲ್ಸವೆ.
ये क्या मार्केट है क्या?
ಹ್ಞೂ ಮಾರ್ಕೆಟ್ ಎಲ್ಲ ಆಬತ್ತು ನಿಲ್ತವೆ.
किधर आदमी किधर? ये कौन है यार? ये बाइक वही है क्या?
ಪಾರ್ಟಿ ಫೋನ್ ಮಾಡಿದ್ರೆ ಚೀಲ ಆಯ್ತಾವೆ ಅಂತ ಹೇಳತ್ತೆ. ಅವ್ನ್ ಇನ್ನೊಬ್ಬ ಫೋನ್ ಮಾಡ್ತಾನಲ್ಲ, ಅವ್ನು ಮಾಡಿದ್ರೆ ಚೀಲ ಮಾಡ್ತಾವ್ರಣ ಆಯ್ತಾವೆ, ಅಲ್ಲೇ ಒಂದು 25-50 ಚೀಲ ಆಗವೆ ಅಂತ ಹೇಳು. ಹುಡುಗರು ಎಷ್ಟವ್ರೆ, ನಾಲ್ಕೈದು ಜನ ಅವ್ರೆ ಅಂತ ಹೇಳು. ಹುಡುಗರು ಲೇಬರ್ ಸಿಗ್ತಾ ಇಲ್ಲ, ಅದಕ್ಕೆ ಫೋನ್ ಮಾಡೋದು ಅಷ್ಟೇ ಹೇಳು, ಅಷ್ಟೇ. ತಲೆ ಕೆಡ್ಸ್ಕೊಬೇಡ ನೀನು.
हेलो.
ಇರೋ ಒಂದ್ ಗಂಟೆ ಚೀಲ ತಗೋತೀನಿ.
हेलो, पीछे रखना, पीछे पीछे जगह है ना, जगह।
आगे रखना है, जगह है ना। हाँ।
ಹೇಳ್ತಾನೆ ನನ್ನ ಮಗನ್ಗೂ.
वो पकड़ता है दूसरा वाला। हाँ भाई, बोलिए। ಹಾಕ್ಸೋಣ ಅಂತ, ಡೀಸೆಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಬಂಕಿಗೆ ಬಂದಿದ್ದೀವಿ. ಇಂಡಿಯನ್ ಅನ್ಕೊಂಬಿಟ್ರ ನನ್ನ.
ಹಂಗಾಗಿ ಗೊತ್ತಾಗ್ಬಿಟ್ಟು ವಾದ ನೋಡ್ತೆ ವಾದ, ಇವ್ರು ನಮ್ಮ ಕನ್ನಡದವ್ರು ಅಂತ.
ಅವು ಪಕ್ಷಿಗಳು ಕಿತ್ತಾಡ್ತಾವಂತೆ,
ಹೋಗ್ಬಿಡ್ಸು, ಹೋಗಿ ಬಿಡ್ಸೋಗು, ಹೋಗಿ ಬಿಡ್ಸೋಗು.
ಸತ್ಕಿತ್ತೋಗ್ಬಿಟ್ಟವಣ.
ಹೋಗಿ ಬಿಡು.
ಸುಮ್ಮನೆ ಹಿಂಗನ್ನೇ ಹೋಯ್ತವೆ. ಅಣ್ಣ, 1000 ರೂಪಾಯಿ ಡೀಸೆಲು.
ಏ ಪಾಂಡು, ಎಷ್ಟು ಹಿಡಿದ? ಎಷ್ಟಾಯ್ತು ಹಿಡಿದದೆ? ಮಣ್ಣು ಮಣ್ಣು ಎಷ್ಟು ಹಿಡಿದೆ ಟ್ರ್ಯಾಕ್ಟರ್ಲಿ?
ಹಿಂಗೋಗ್ಬೇಕಾ? ಹಿಂಗೋಗ್ಬೇಕಾ?
ಹಿಂದೆ ಕಣೋ, ಅತ್ತಾಗೆ ಹಾಕ್ಬೋದಿ ದೇವಸ್ಥಾನ ಪಕ್ಕದ.
ಯಾವ್ದು ಈ ದೇವಸ್ಥಾನ? ಚೆನ್ನಾಗ್ ಮಾಡೋರೆ. ಓ, ಯಾವ್ದಣ್ಣ ಇದು?
ಯಾವ್ದು ರೋಡ್ ಚೈನಾ ಲೇಟ್ ಆಗತ್ತೆ.
ಅದು ಶೆಡ್ ಒಳಗೆ ಕರ್ಕೊಂಡು ಹೋಯ್ತಾ ಇದ್ದೀರಲ್ಲ, ಫಾರ್ಮ್ ಹೌಸ್.
वो 3 बजे तक उधर इंतजार किया था, ये भी उधर रेस्पॉन्ड भी नहीं किया। वो बोल रहा अभी मैं अभी अभी आपको उसका नंबर है ना, आपको मैंने भेजा।
ಇವ್ರಿಗೆ ಬೆಳಗ್ಗೆ ಒಳ್ಳೆ ಬಿಸ್ಕೆಟ್ ಹಾಕಿದೆ. ಹಿಂದಿಲ್ ಮಾತಾಡ್ಬಿಟ್ಟು ಹಿಂದಿಯವನು ಅಂತ ಹೇಳ್ಬಿಟ್ಟಿದೆ. ಬೈದಾಕ್ಬಿಟ್ಟಿರೋರಲ್ವಾ, ಇವ್ನು ಯಾರ ತಗಡ ಮಗ ಹಿಂದಿಯವನ್ ಬಂದವನೆ ಅಂತ. ಕನ್ನಡ ಮಾತಾಡಿಲ್ಲ ಅಂದಿದ್ರೆ.
ಅಣ್ಣ, ಅಣ್ಣ,
ಸೊ ಹೊಲದ ಹತ್ರ ಹೋಗಲ್ಲ ಗಾಡಿ, ಅದಕ್ಕೆ ಇಲ್ಲಿ ಯಾವುದೋ ಸ್ಕೂಲ್ ಹತ್ರ ತೊಗೊಬಂದು, ಇವತ್ತು ಭಾನುವಾರ ರಜೆ ಇರೋದ್ರಿಂದ ಗಾಡಿ ಇಲ್ಲಿ ತೊಗೊಂಬಂದು ಇಲ್ಲೇ ಚೀಲ ಎಲ್ಲ ಪ್ಯಾಕ್ ಮಾಡಿ ಲೋಡ್ ಮಾಡ್ತಾವ್ರೆ. ಸೊ ಇನ್ನೂ ಒಂದು 2-3 ಟ್ರ್ಯಾಕ್ಟ್ರ್ ಬರಬೇಕಂತೆ, ಬರಲಿ ನಿಧಾನಕ್ಕೆ. ಗಾಡಿ ಎಲ್ಲಿದೆ ಅಣ್ಣ ಇವಾಗ?
ಅಣ್ಣ, ಗಾಡಿ ದೊಡ್ಡಬಳ್ಳಾಪುರದಿಂದ ಬರ್ತಾ ಇದ್ದಣ್ಣ. ನೈಟ್ ಡೈನಮೋ ಪ್ರಾಬ್ಲಮ್ ಆಗಿ ನಿಂತಿತ್ತು.
ಹಾಂ.
ತಿರ್ಗಾ ಇನ್ನೊಂದು ಬ್ಯಾಟ್ರಿ ತರಿಸಿ ಅಲ್ಲಿ ನಮ್ಮ ಫ್ರೆಂಡ್ ಇದೆ ವಿಜಯಪುರದಲ್ಲಿ.
ಹ್ಞೂ.
ಬೇರೆ ಬ್ಯಾಟ್ರಿ ಇಟ್ಟು ಗಾಡಿ ತರಿಸ್ಕೊಂತ ಇದ್ದೀನಿ ತುಮಕೂರಿಗೆ.
ಸರಿ, ಇವಾಗ ಪಾರ್ಟಿ ಏನು ಹೇಳ್ತಾವ್ರು ಗೊತ್ತಾ? ರಾತ್ರಿ ಅವ್ರು ಎಲ್ಲೆಲ್ಲಿ ಹೇಳಿದ್ರು ಅಲ್ಲೆಲ್ಲ ನಮ್ಮ ಪಾರ್ಟಿ ಹುಡುಗರ್ನ ಕಳಿಸಿದ್ದೆ, ಅವ್ರು ರಿಸೀವ್ ಮಾಡ್ಕೊಂಡಿಲ್ಲ. ಇವಾಗ ಅವ್ರ ಕಡೆ ಅವರೇ ಬಂದ್ಬಿಟ್ಟು ಕಲೆಕ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ನೆನ್ನೆ ಬರ್ತೀನಿ ಎಲ್ಲರೂ ತಂಬರಕ್ಕೆ ಅಣ್ಣ.
ಈ ಅಣ್ಣ, ನಾನು ಅದೆಲ್ಲ ರಿಕ್ವೆಸ್ಟ್ ಮಾಡಿದೆ. ನಾನು ರಾತ್ರಿ ಅವ್ರು ಎಲ್ಲೆಲ್ಲಿ ಹೇಳಿದ್ರು ಅಲ್ಸ್ಬಿಟ್ಟಿದ್ದಾರೆ. ನಾನು ಹೋಗಿದ್ದೆ, ಹುಡುಗರು ಎಲ್ಲ ಹೋದ್ರು, ಏನೂ ಕಲೆಕ್ಟ್ ಮಾಡೋಕ್ಕಾಗಿಲ್ಲ, ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಎಲ್ಲ ಹೇಳಿದ್ದಾರೆ.
ಯಾರೋ ಲೋಕಲ್ ನಮ್ ಡ್ರೈವರ್ ಮಾಡಿರೋ ಕೆಲಸ ಅಣ್ಣ.
ಅದೇ ಇವಾಗ ನಿಮ್ಮ ಬಿಟ್ಬಿಡಿ, ಇವಾಗ ಆಗಿದೆ ಆಗಿದೆ, ಇವಾಗ ಪ್ರಾಬ್ಲಮ್ ಆಗಿದೆ.
ಸುಮ್ಮನೆ.
ಪಾರ್ಟಿ ಇವಾಗ ಕಾಂಪ್ರಮೈಸ್ ಆಯ್ತಿಲ್ಲ. ಇವಾಗ ನೀವು ಅಲ್ಲಿಗೆ ಹೋಗ್ಬಿಟ್ಟು ಕಲೆಕ್ಟ್ ಮಾಡಿಸ್ಬೇಕು. ಅವ್ನು ಕಾಂಪ್ರಮೈಸ್ ಆಯ್ತಾನೆ ಇಲ್ಲ. ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಟ್ರ್ಯಾಕ್ಟ್ರು ಲೋಡ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಟ್ರ್ಯಾಕ್ಟ್ರದ್ದು ಟ್ರೇಲರ್ ಚೇಂಜ್ ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟು ಬೇಕಾದ್ರೆ ಪಾರ್ಟಿನೇ ಟಿಫನ್ ಕಟ್ಟಿಸ್ಕೊಂಡು ಬಂದಿದ್ರು. ಸೊ ಇವಾಗ ನಾವು ತಗೊತಾ ಇದ್ದೀವಿ. ಇನ್ನು ಕೆಲಸ ಮಾಡೋರು ಆಮೇಲೆ ತೊಗೊತಾರಂತೆ. ನಮ್ಗೆ ಹೊಟ್ಟೆ ಹಸಿತಾ ಇದೆ, ನಾವು ಫಸ್ಟು ತೊಗೊಂಬರೋಣ ಅಂತೇಳಿ ತೊಗೊತಾ ಇದ್ದೀನಿ. ಪಾಯಿಂಟ್ ಹತ್ರ ಲೋಡ್ ಮಾಡಿಕೊಂಡು ಇನ್ನೊಂದು ಪಾಯಿಂಟ್ಗೆ ಬಂದಿದ್ದೀವಿ. ಸೊ ಇಲ್ಲೊಂದು ಸ್ವಲ್ಪ ಇದೆ, ಇದು ತುಂಬ್ಕೊಂಡು ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು ಅಂದ್ವಿ. ಎಷ್ಟು ಚೀಲ ಆಯ್ತು ನಾನು ಇಲ್ಲಿ?
ಹಂಗೆ ಇದಕ್ಕೆ ಹಂಗೆ ಕಾಯಿ ಬಿಟ್ಟು ಎರಡು ಹಾಕಿದ್ರೆ.